ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಸುಬ್ರಹ್ಮಣ್ಯ ಷಷ್ಠಿಯ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇದನ್ನು ಚಂಪಾ ಷಷ್ಠಿ ಅಂತ ಕೂಡ ಹೇಳಿ ಆಚರಣೆಯನ್ನು ಮಾಡ್ತೀವಿ. ವಿಶೇಷತೆ ಏನಿದೆ, ಹಾಗೆ ಯಾವ ದಿನ ಆಚರಣೆಯನ್ನು ಮಾಡ್ಕೊಳ್ಬೇಕು ಮತ್ತು ಶುಭ ಸಮಯ ಏನಿದೆ ಮತ್ತು ಮಹತ್ವವೇನಿದೆ, ಈ ಎಲ್ಲ ಮಾಹಿತಿಯನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ ಆಚರಣೆಯನ್ನು ಮಾಡಿ. ಅದಕ್ಕೂ ಮುಂಚೆ ನೀವೇನಾದರೂ ಜಾತಕ ವಿಶ್ಲೇಷಣೆಯನ್ನು ಮಾಡಿಸೋದಿದ್ದರೆ ಈ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ಕನ್ಸಲ್ಟೇಷನನ್ನು ತೆಗೆದುಕೊಳ್ಬೋದು. ಹಾಗಿದ್ರೆ ಬನ್ನಿ ಸುಬ್ರಹ್ಮಣ್ಯ ಷಷ್ಠಿಯ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿಯನ್ನು ನಾವು ಸುಬ್ರಹ್ಮಣ್ಯ ಷಷ್ಠಿ ಅಥವಾ ಸ್ಕಂದ ಷಷ್ಠಿ ಅಥವಾ ಚಂಪಾ ಷಷ್ಠಿ ಅಂತ ಹೇಳಿ ಆಚರಣೆಯನ್ನು ಮಾಡ್ತೀವಿ. ಸ್ಕಂದ ಷಷ್ಠಿಯ ವಿಶೇಷತೆ ಹಾಗೆ ಈ ಒಂದು ಸ್ಕಂದ ಷಷ್ಠಿಯ ವ್ರತಕಥೆಯನ್ನು ನೋಡೋದಾದರೆ, ಭಗವಾನ್ ಶಿವನ ಪತ್ನಿ ಸತೀದೇವಿಯು ತನ್ನ ತಂದೆ ದಕ್ಷ ಮಹಾರಾಜನು ಮಾಡುತ್ತಿದ್ದಂತಹ ಯಾಗದ ಕುಂಡಕ್ಕೆ ಹಾರಿ ಪ್ರಾಣವನ್ನೇ ತ್ಯಜಿಸ್ತಾಳೆ. ಇದರಿಂದ ಶಿವನು ತೀವ್ರ ದುಃಖದಿಂದ ತಪಸ್ಸಿನಲ್ಲಿ ತನ್ನನ್ನು ತೊಡಗಿಸಿಕೊಳ್ತಾನೆ. ಇದರಿಂದ ಸಂಪೂರ್ಣವಾಗಿ ಜಗತ್ತೇ ಶಕ್ತಿಹೀನವಾಗುತ್ತೆ. ರಾಕ್ಷಸರು ಈ ಒಂದು ಅವಕಾಶವನ್ನು ಬಳಸಿಕೊಂಡು ತಾರಕಾಸುರ ಎಂಬ ಹೆಸರಿನ ರಾಕ್ಷಸನು ಭೂಮಂಡಲದಲ್ಲಿ ಭಯದ ಬೀಜವನ್ನು ಬಿತ್ತುತ್ತಾನೆ. ದೇವತೆಗಳು ಸೋಲನ್ನು ನೋಡೋಕೆ ಪ್ರಾರಂಭಿಸ್ತಾರೆ. ನಂತರ ಎಲ್ಲ ದೇವತೆಗಳು ಕೂಡ ಕಷ್ಟದಿಂದ ಪಾರು ಮಾಡುವಂತೆ ಬ್ರಹ್ಮದೇವನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಆಗ ಬ್ರಹ್ಮದೇವರು ದೇವತೆಗಳೆಲ್ಲರಿಗೂ ಕೂಡ ಶಿವನ ಮಗ ತಾರಕಾಸುರನನ್ನ ಕೊಲ್ಲುತ್ತಾನೆ ಅಂತ ಹೇಳ್ತಾರೆ. ಇಂದ್ರ ಮತ್ತು ಇತರ ದೇವರುಗಳು ಭಗವಾನ್ ಶಿವನ ಬಳಿಗೆ ಹೋಗ್ತಾರೆ. ನಂತರ ಪರಮಾತ್ಮನಾದಂಥ ಪರಮೇಶ್ವರನು ಪಾರ್ವತಿಯ ಮೇಲಿನ ತನ್ನ ಪ್ರೀತಿಯನ್ನ ಪರೀಕ್ಷಿಸ್ತಾನೆ ಮತ್ತು ಪಾರ್ವತಿಯ ತಪಸ್ಸಿನಿಂದ ಸಂತುಷ್ಟನಾಗ್ತಾನೆ. ಹಾಗೆ ಶಿವ ಮತ್ತು ಪಾರ್ವತಿಯು ಮಂಗಳಕರ ಮುಹೂರ್ತದಲ್ಲಿ ವಿವಾಹವೂ ಕೂಡ ಆಗ್ತಾರೆ. ನಂತರ ಶಿವ ಮತ್ತು ಶಕ್ತಿಯಿಂದ ದೈವಿಕಾಂಶವು ಸೃಷ್ಟಿಯಾಗುತ್ತೆ. ಅದನ್ನ ಅಗ್ನಿದೇವನು ತೆಗೆದುಕೊಂಡು ಹೋಗ್ತಾರೆ. ಆದರೆ ಆ ಒಂದು ದೈವಿಕ ಅಂಶದ ಶಾಖವನ್ನ ಅಗ್ನಿಗೂ ಕೂಡ ತಾಳಲಾರದೆ ಅವನು ಅದನ್ನ ಗಂಗೆಯಲ್ಲಿ ಎಸೆದು ಬಿಡ್ತಾರೆ. ಗಂಗೆಯು ಆ ಒಂದು ಮಗುವನ್ನ ದೈವಿಕ ಶಕ್ತಿಗಳೊಂದಿಗೆ ರಕ್ಷಿಸ್ತಾಳೆ. ನಂತರ ಆ ಒಂದು ಮಗುವಿನ ಲಾಲನೆ ಪಾಲನೆ ಪೋಷಣೆಯನ್ನ ಕೃತಿಕೆಯರು ವಹಿಸಿಕೊಂಡು ಅದನ್ನ ನೆರವೇರಿಸ್ತಾರೆ. ಹಾಗಾಗಿನೇ ಸ್ಕಂದನಿಗೆ ಕಾರ್ತಿಕೇಯ ಅಂತ ಹೆಸರು ಕೂಡ ಬಂತು. ನಂತರ ಶಿವನು ಕಾರ್ತಿಕೇಯನಿಗೆ ಸೇನಾ ನಾಯಕನಾಗುವಂತಹ ಎಲ್ಲ ವಿದ್ಯೆಗಳನ್ನು ಕೂಡ ಹೇಳಿಕೊಡ್ತಾರೆ. ದೇವತೆಗಳ ಸೇನಾಧಿಪತಿಯನ್ನಾಗಿ ಮಾಡಲಾಗುತ್ತೆ. ನಂತರ ಅವರು ತಾರಕಾಸುರನನ್ನ ಆಕ್ರಮಣವನ್ನ ಮಾಡಿ ಅವನನ್ನ ವಧೆಯನ್ನ ಮಾಡ್ತಾರೆ. ಹೀಗೆ ಸ್ಕಂದನು ತಾರಕಾಸುರನನ್ನ ಸಂಹರಿಸಿದ ದಿನ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿಯೇ ಕೂಡ ಆಗಿರುತ್ತೆ. ಹಾಗೆ ಆ ದಿನದಂದು ವಿಶೇಷವಾಗಿ ಚಂಪಾ ಯೋಗವು ಕೂಡ ಪ್ರಾಪ್ತಿಯಾಗಿರುತ್ತೆ. ಹಾಗಾಗಿ ಅದನ್ನ ಚಂಪಾ ಷಷ್ಠಿ ಅಂತ ಕೂಡ ಹೇಳಲಾಗುತ್ತೆ. ತಾರಕಾಸುರನನ್ನ ಸಂಹಾರ ಮಾಡಿದ ನಂತರ ದೇವತೆಗಳೆಲ್ಲರೂ ಕೂಡ ಸೇರಿ ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕವನ್ನು ನೆರವೇರಿಸ್ತಾರೆ. ಹಾಗೆ ದೇವಸೇನಾನಿ ಅಂತ ಹೇಳಿ ಘೋಷಣೆಯನ್ನು ಕೂಡ ಮಾಡ್ತಾರೆ. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿಯು ಸುಬ್ರಹ್ಮಣ್ಯ ಷಷ್ಠಿಯ ದಿನ ಮಾತ್ರ ಸರ್ಪದ ರೂಪದಲ್ಲಿ ನಮಗೆ ದರ್ಶನವನ್ನು ನೀಡ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಈ ಒಂದು ಸುಬ್ರಹ್ಮಣ್ಯ ಷಷ್ಠಿಯ ಒಂದು ದಿನ ನಾವು ಸುಬ್ರಹ್ಮಣ್ಯ ಸ್ವಾಮಿಯನ್ನ ನಾಗಗಳ ಒಂದು ರೂಪದಲ್ಲಿ ನಾವು ಅಂದರೆ ಸರ್ಪದ ರೂಪದಲ್ಲಿ ಪೂಜೆಯನ್ನು ಹಾಗೆ ಆರಾಧನೆಯನ್ನು ಮಾಡಬೇಕಾಗಿ ಬರುತ್ತೆ. ಇನ್ನು ಸುಬ್ರಹ್ಮಣ್ಯ ಷಷ್ಠಿಯ ಆರಾಧನೆಯನ್ನು ಮಾಡೋದ್ರಿಂದ ಯಾವೆಲ್ಲ ಪ್ರಯೋಜನ ಇದೆ ಅಂತ ತಿಳ್ಕೊಳ್ಳೋಣ. ಸುಬ್ರಹ್ಮಣ್ಯನ ಎಲ್ಲ ಗುಣಗಳನ್ನು ಪರಾಶರ ಮುನಿಗಳು ಕುಜನಲ್ಲಿ ಅಂದರೆ ಅಂಗಾರಕ ಅಥವಾ ಮಂಗಳ ಗ್ರಹ ಅಂತ ಹೇಳ್ತೀವಲ್ಲ, ಈ ಒಂದು ಅಂಗಾರಕನಲ್ಲಿ ತುಂಬಿದರು ಅಂತ ಹೇಳಲಾಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಯ ಉಪಾಸನೆಯನ್ನು ಮಾಡೋದ್ರಿಂದ ಕುಜನಿಗೆ ಕಾರಕ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಯಾರಿಗೆ ಅದಕ್ಕಾಗಿ ಹೇಳೋದು, ಯಾರಿಗೆಲ್ಲ ಮಂಗಳ ದೋಷ ಇದೆ ಅಥವಾ ನಿಮಗೆ ಕುಜ ದೋಷ ಇದೆ ಅಂತಂದರೆ ನೀವು ದೊಡ್ಡ ದೊಡ್ಡ ಹೋಮ ಹವನಗಳನ್ನು ಮಾಡೋಕ್ಕಿಂತ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನು ಮಾಡೋದ್ರಿಂದ ಎಲ್ಲ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಅದಷ್ಟೇ ಅಲ್ಲದೆ ಪಂಚಭೂತಗಳಿಂದ ಉಂಟಾದಂಥ ದೋಷಗಳಿಂದ ನಿವಾರಣೆಯನ್ನು ಹೊಂದಬಹುದು ಅಂತ ಹೇಳಲಾಗುತ್ತೆ. ಹೇಗೆ ಅಂದರೆ ಶಿವನ ತೇಜಸ್ಸು ಹೊರಹೊಮ್ಮಿದಾಗ ಮೊದಲು ಒಂದು ಆಕಾಶ ತತ್ವ, ನಂತರ ವಾಯುತತ್ವ, ಅದರ ನಂತರ ಅಗ್ನಿತತ್ವ, ಅದರ ನಂತರ ಜಲತತ್ವ, ಹಾಗೆ ನಂತರ ಭೂಸ್ಪರ್ಶದಿಂದ ಸುಬ್ರಹ್ಮಣ್ಯ ದೇವರು ಪಂಚಭೂತಗಳಿಂದ ಹುಟ್ಟಿದ್ದಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಒಬ್ಬ ಮನುಷ್ಯ ಪಂಚಭೂತಗಳ ನಡುವೆ ಜೀವನವನ್ನು ಮಾಡ್ತಾ ಇದ್ದಾನೆ ಅಂದರೆ ಪಂಚಭೂತಗಳ ಅವಶ್ಯಕತೆ ಅವನಿಗೆ ಬಹಳಷ್ಟು ಇದೆ. ಹಾಗಾಗಿ ನಮ್ಮ ಒಂದು ಪಂಚಭೂತಗಳಿಂದ ನಾವು ಯಾವುದೇ ಒಂದು ತೊಂದರೆಗಳನ್ನು ಅನುಭವಿಸ್ತಿದ್ರೆ ಅದು ಖಂಡಿತವಾಗ್ಲೂ ಒಂದು ಆಯುರ್ವೇದದಲ್ಲಿ ಆದರೂ ನೀವು ನೋಡೋದಾಗಿರ್ಬೋದು ಅಥವಾ ಮಾನವನ ದೇಹದಲ್ಲಿ ದೋಷಗಳು ಉಂಟಾಗೋದು ಕೂಡ ಈ ಒಂದು ದೋಷಗಳಿಂದ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ನಮ್ಮ ಎಲ್ಲ ದೋಷಗಳನ್ನು ನಿವಾರಣೆ ಮಾಡೋಕ್ಕೆ ನಾವು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನು ಮಾಡಬೇಕಾಗತ್ತೆ. ಅದರಲ್ಲೂ ಮುಖ್ಯವಾಗಿ ಷಷ್ಠಿ ದಿನದಂದು ಹಾಗೆ ಪಂಚಮಿ ದಿನದಂದು ಕೂಡ ನಾಗದೇವರ ಆರಾಧನೆಯನ್ನು ಮಾಡ್ಬೋದು. ಅದರಲ್ಲೂ ಮುಖ್ಯವಾಗಿ ಈ ಮಾರ್ಗಶಿರ ಮಾಸ ಮತ್ತು ಶ್ರಾವಣ ಮಾಸದಲ್ಲಿ ಆಚರಣೆ ಮಾಡುವಂತಹ ಪಂಚಮಿ ಬಹಳಷ್ಟು ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಯಾರೆಲ್ಲ ಅಂದರೆ ಬಹಳಷ್ಟು ಜನರಿಗೆ ಒಂದು ಚರ್ಮ ವ್ಯಾಧಿ ಇರಬಹುದು, ತಲೆಯೆಲ್ಲ ಗಾಯಗಳಾಗಿ ಯಾವುದೇ ಔಷಧ ಉಪಚಾರಗಳಿಂದ ವಾಸಿಯಾಗದೇ ಇದ್ದಾಗ, ಅದರಲ್ಲೂ ಬಹಳಷ್ಟು ಜನರಿಗೆ ಕಿವಿ ಸೋರ್ತಾ ಇರುತ್ತೆ, ಹಾಗೆ ಮಕ್ಕಳು ಬಹಳಷ್ಟು ಒಂದು ಅನಾರೋಗ್ಯದಿಂದ ಬಳಲ್ತಿರ್ತಾರೆ ಅಂತ ಹೇಳಲಾಗುತ್ತೆ. ಹಾಗೆ ರೋಗ ರುಜಿನಗಳಾಗಿರ್ಬೋದು, ಈ ಎಲ್ಲ ತೊಂದರೆಗಳಿಂದ ಅದರಲ್ಲೂ ಮುಖ್ಯವಾಗಿ ಹೇಳೋದಾದರೆ ಕುಷ್ಠವ್ಯಾಧಿ ಅಂದರೆ ಚರ್ಮ ವ್ಯಾಧಿಗಳಿಂದ ಯಾರೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಿರ್ತೀರ, ಹಾಗೆ ಯಾರಿಗೆಲ್ಲ ಮದುವೆಗಳಲ್ಲಿ ವಿಳಂಬ ಆಗ್ತಿದೆ ಅಥವಾ ಕುಜದೋಷ ಇದೆ ಅಂತನ್ನೋರು, ಹಾಗೆ ಭೂಮಿ ಸಂಬಂಧಪಟ್ಟಂತೆ ಯಾರೆಲ್ಲ ತೊಂದರೆಗಳನ್ನು ಎದುರಿಸ್ತಿರ್ತೀರ ಅಥವಾ ಹಣಕಾಸಿನ ವಿಚಾರದಲ್ಲೂ ಕೂಡ ಸಾಲಗಳು ಅಂದರೆ ಸಾಲ ಬಾಧೆ, ಋಣ ಬಾಧೆಗೂ ಕೂಡ ಮಂಗಳ ಕಾರಕ ಅಂತ ಹೇಳಲಾಗುತ್ತೆ. ಹಾಗಾಗಿ ನಮ್ಮ ಎಲ್ಲ ಒಂದು ಸಾಕಷ್ಟು ತೊಂದರೆಗಳಿಗೆ ಮಂಗಳ ಅಥವಾ subrahmanyaswamy ದೇವರು ಪರಿಹಾರವಾಗಿ ನಮಗೆ ಸಿಗ್ತಾರೆ. ಹಾಗಾಗಿಯೇ ನಾವು ಇಂತಹ ಒಂದು ಶುಭ ದಿನ ಆಗಿರುವಂತಹ ಸುಬ್ರಹ್ಮಣ್ಯ ಷಷ್ಠಿಯನ್ನು ಯಾವುದೇ ಕಾರಣಕ್ಕೂ ಆಚರಣೆ ಮಾಡದೇ ಇರಬಾರ್ದು. ಬದಲಾಗಿ ಮನೆಯಲ್ಲಿ ಹುಟ್ಟಿದಂತಹ ಚಿಕ್ಕ ಮಗುವಿನಿಂದ ಹಿಡಿದು ವಯಸ್ಸಾಗಿರುವಂತಹ ವೃದ್ಧರು ಕೂಡ ಹೋಗಿ ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲನ್ನು ಎರೆದು, ಹಾಗೆ ಹಾಲು ತುಪ್ಪವನ್ನು ಒಂದು ಸುಬ್ರಹ್ಮಣ್ಯ ಸರ್ಪದ ರೂಪದಲ್ಲಿ ಇರುವಂತಹ ಸುಬ್ರಹ್ಮಣ್ಯ ಸ್ವಾಮಿಗೆ ನಾವು ಎರೆದು ಬರೋದ್ರಿಂದ ಶಾಂತಚಿತ್ತವಾಗಿ ಭೂಲೋಕದಲ್ಲಿ ಏನೇ ಕಷ್ಟಗಳು ಅನುಭವಿಸ್ತಿದ್ರು ನಾವು ಮಾನವರೆಲ್ಲರಿಗೂ ಕೂಡ ಹರಸಿ, ಹಾಗೆ ಅವರ ಸಂಕಟಗಳೆಲ್ಲವೂ ಕೂಡ ಪರಿಹಾರ ಆಗಲಿ ಅಂತ ಹೇಳಿ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ಜೊತೆಗೆ ಸರ್ಪಗಳ ಅನುಗ್ರಹವೂ ಕೂಡ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಸುಬ್ರಹ್ಮಣ್ಯ ಸ್ವಾಮಿಯ ಷಷ್ಠಿಯ ಆರಾಧನೆಯನ್ನು ಈ ಒಂದು ಮಹತ್ವಗಳನ್ನು ತಿಳಿದುಕೊಂಡು ನೀವು ಆಚರಣೆಯನ್ನು ಮಾಡಿ. ಹಾಗಿದ್ರೆ ಯಾವ ದಿನ ಆಚರಣೆಯನ್ನು ಮಾಡಬೇಕು ಅಂತ ನೋಡೋಣ. ಸುಬ್ರಹ್ಮಣ್ಯ ದೇವರು ಷಷ್ಠಿ ತಿಥಿಗೆ ಅಧಿದೇವತೆ. ಹಾಗಾಗಿ ಈ ಬಾರಿ ಷಷ್ಠಿ ತಿಥಿ ಆರಂಭ ಆಗೋದು ನವೆಂಬರ್ ಇಪ್ಪತ್ತೈದನೇ ತಾರೀಕು, ಅಂದರೆ ಮಂಗಳವಾರ ರಾತ್ರಿ ಹತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ. ಇನ್ನು ಷಷ್ಠಿ ತಿಥಿ ಮುಕ್ತಾಯ ಆಗೋದು ನವೆಂಬರ್ ಇಪ್ಪತ್ತೇಳನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ. ನಮಗೆ ಸಂಪೂರ್ಣವಾಗಿ ನವೆಂಬರ್ ಇಪ್ಪತ್ತಾರನೇ ತಾರೀಕು ಅಂದರೆ ಬುಧವಾರ ಸಂಪೂರ್ಣವಾಗಿ ಷಷ್ಠಿ ತಿಥಿನೂ ಕೂಡ ಪ್ರಾಪ್ತಿ ಇರುತ್ತೆ. ಹಾಗಾಗಿ ಸಂಪೂರ್ಣ ದಿನ ಸುಬ್ರಹ್ಮಣ್ಯ ಷಷ್ಠಿಯ ತಿಥಿ ಸಿಗೋದ್ರಿಂದ ಆಚರಣೆಯನ್ನು ನಾವು ಇಪ್ಪತ್ತಾರನೇ ತಾರೀಕು ಬುಧವಾರ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಪೂಜೆಗೆ ಶುಭ ಮುಹೂರ್ತ ಏನಿದೆ ಅಂತ ನೋಡೋಣ. ಬುಧವಾರ ಬೆಳಗ್ಗೆ ಉದಯ ಲಗ್ನವನ್ನು ನೋಡಿದಾಗ ನಮಗೆ ವೃಶ್ಚಿಕ ಲಗ್ನ ಪ್ರಾಪ್ತಿ ಇರುತ್ತೆ. ಅಂದರೆ ಐದು ಗಂಟೆ ನಲವತ್ತಾರು ನಿಮಿಷದಿಂದ ಏಳು ಗಂಟೆ ಐವತ್ತೆಂಟು ನಿಮಿಷದವರೆಗೂ ಕೂಡ ವೃಶ್ಚಿಕ ಲಗ್ನ ನಮಗೆ ಪ್ರಾಪ್ತಿ ಇರುತ್ತೆ. ಇನ್ನು ನಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ವೃಶ್ಚಿಕ ಲಗ್ನದ ಅಧಿಪತಿ ಬಂದು ಕುಜ, ಅಂದರೆ ಮಂಗಳ ಗ್ರಹ. ಹಾಗಾಗಿ ಕುಜನ ಸಂಬಂಧಪಟ್ಟಂತೆ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಗೆ ಷಷ್ಠಿ ತಿಥಿ ಪ್ರಾಪ್ತಿ ಇರೋದ್ರಿಂದ ನಾವು ಬೆಳಗ್ಗೆ ಈ ಒಂದು ಸಮಯದಲ್ಲಿ ಪೂಜೆಯನ್ನು ಮಾಡಿಕೊಂಡ್ರೆ ಅತ್ಯಂತ ಶುಭ ಅಂತ ಹೇಳ್ಬೋದು. ಇನ್ನು ಸುಬ್ರಹ್ಮಣ್ಯ ದೇವರಿಗೆ ಅಥವಾ ನಾಗದೇವರಿಗೆ ಸಾಧ್ಯ ಆದಷ್ಟು ನಾವು ಎಂಟು ಗಂಟೆ ಒಳಗಾಗಿ ಪೂಜೆಗಳನ್ನು ಮಾಡಿಕೊಂಡ್ರೆ ಬಹಳ ಉತ್ತಮ. ಅಥವಾ ನಮಗೆ ಈ ಒಂದು ಸಮಯದಲ್ಲಿ ಸಾಧ್ಯ ಆಗಲಿಲ್ಲ ಅಂತಂದರೆ ಹತ್ತು ಗಂಟೆಯ ಒಳಗಾಗಿಯೇ ನೀವು ಪೂಜೆಗಳನ್ನು ಮಾಡ್ಕೊಳ್ಬಹುದು. ಇನ್ನು ಪೂಜೆ ವಿಧಾನಕ್ಕೆ ಬಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ನಾಗನ ರೂಪದಲ್ಲಿ ನಾವು ಆರಾಧನೆಯನ್ನು ಮಾಡೋದ್ರಿಂದ ಬಹಳನೇ ಶುದ್ಧವಾಗಿ, ಅಂದರೆ ಬಹಳನೇ ಒಂದು ಸಾತ್ವಿಕತೆ ಅಥವಾ ಒಂದು ಮಡಿಯಿಂದ ಪೂಜೆ ಕಾರ್ಯಗಳನ್ನು ಮಾಡ್ಕೊಳ್ಬೇಕು ಅಂತ ಹೇಳಲಾಗತ್ತೆ. ಯಾಕಂದರೆ ಸರ್ಪ ಅಂತಂದ್ರೇ ಬಹಳನೇ ಶುದ್ಧ ಅಂತ ಹೇಳ್ತೀವಿ. ಹಾಗಾಗಿ ಸಾಧ್ಯ ಆದಷ್ಟು ಮಡಿ ಬಟ್ಟೆಗಳನ್ನು ಉಟ್ಕೊಂಡು ಒಳ್ಳೆಯ ರೀತಿಯಲ್ಲಿ ಶುದ್ಧ ಮನಸ್ಸಿನಿಂದ, ಮುಖ್ಯವಾಗಿ ಭಕ್ತಿಯಿಂದ ಒಂದು ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ಮಾಡ್ಕೊಳ್ಳಿ. ಇನ್ನು ನಾನೀಗಾಗಲೇ ನಾಗರ ಪಂಚಮಿಯಲ್ಲಿ ಯಾವ ರೀತಿ ಒಂದು ನಾಗನಿಗೆ ತನಿಯನ್ನು ಎರಿಬೇಕು ಅಂತ ಈಗಾಗಲೇ ಆ ವಿಡಿಯೋನು ಕೂಡ ಮಾಡಿದ್ದೀನಿ. ಹಾಗಾಗಿ ಆ ಒಂದು ವಿಡಿಯೋನ ನೋಡಿಕೊಂಡು ಕೂಡ ನೀವು ಒಂದು ಆಚರಣೆಗಳನ್ನು ಮಾಡ್ಕೊಳ್ಬೋದು.
ಅಥವಾ ಸರಳವಾಗಿ ನಾವು ಮನೆಯಲ್ಲಿ ಸುಬ್ರಹ್ಮಣ್ಯ ಫೋಟೋ ಇಟ್ಟಿದ್ರೆ ದಕ್ಷಿಣಾಭಿಮುಖವಾಗಿ ಇಟ್ಟು ಸುಬ್ರಹ್ಮಣ್ಯ ಸ್ವಾಮಿಗೆ ಸಂಪಿಗೆ ಹೂಗಳನ್ನು ಏರಿಸಿ ಪೂಜೆಯನ್ನು ಮಾಡಿದ್ರೆ ಬಹಳ ವಿಶೇಷ. ಹಾಗೆ ಪೂಜೆಗೆ ನಾವು ಅರಿಶಿನದಲ್ಲಿ ಮಾಡಿರುವಂಥ ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕು. ಯಾಕಂದರೆ ಕುಂಕುಮವನ್ನು ಬಳಕೆಯನ್ನು ಸಾಧ್ಯ ಆದಷ್ಟು ಮಾಡಬೇಡಿ. ಇನ್ನು ಅರಿಶಿನದಲ್ಲಿ ಮಾಡಿರುವಂಥ ಗೆಜ್ಜೆ ವಸ್ತ್ರ ಆಗಿರಲಿ ಅಥವಾ ಅರಿಶಿನದಲ್ಲಿ ಅಭಿಷೇಕವನ್ನು ಮಾಡೋದಾಗಿರಲಿ ಅಥವಾ ಹಾಲನ್ನು ಎರಿಬೇಕಾದ್ರೆ ಅರಿಶಿನವನ್ನು ಮಿಶ್ರಣವನ್ನು ಮಾಡಿ ಅಭಿಷೇಕವನ್ನು ಮಾಡೋದು ಇನ್ನೂ ಉತ್ತಮ ಅಂತ ಹೇಳ್ಬೋದು. ಹಾಗೆ ನೈವೇದ್ಯಕ್ಕೆ ಹಬೆ, ಹಬೆಯಲ್ಲಿ ಯಾಕಂದರೆ ನಾಗನಿಗೆ ನಾವು ಚಿಗಳಿ ತಂಬಿಟ್ಟು ಎಲ್ಲವನ್ನು ಕೂಡ ಯಾವ ರೀತಿ ಹಸಿಯಾಗಿ ಮಾಡ್ಕೊಳ್ತೀವಿ ಅದೇ ಪ್ರಕಾರವಾಗಿ ನಾವು ಈಗಲೂ ಕೂಡ ಈ ಸುಬ್ರಹ್ಮಣ್ಯ ಷಷ್ಠಿಯಲ್ಲೂ ಕೂಡ ಮಾಡ್ಬೋದು. ಹಾಗೆ ಕಡಲೆಕಾಳನ್ನು ನೆನೆಸಿ ನಾವು ದೇವರಿಗೆ ಅಂದರೆ ನಾಗನಿಗೆ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಗೆ ಸಮರ್ಪಣೆಯನ್ನು ಕೂಡ ಮಾಡ್ಬೋದು. ಇನ್ನು ಹಬೆಯಲ್ಲಿ ಬೇಯಿಸಿದಂತಹ ಪದಾರ್ಥಗಳನ್ನು ಅವತ್ತು ಸೇವನೆಯನ್ನು ಮಾಡಬೇಕಾಗತ್ತೆ. ಸಾಧ್ಯ ಆದಷ್ಟು ಸಾತ್ವಿಕ ಆಹಾರವನ್ನು ತೆಗೆದುಕೊಂಡ್ರೆ ಉತ್ತಮ. ಇನ್ನು ನಾಗದೇವರಿಗೆ ವಿಶೇಷವಾಗಿ ಹಾಲನ್ನು ಎರೆಯುವವರು ಅಂದರೆ ಹಾಲಿನ ಅಭಿಷೇಕವನ್ನು ಮಾಡೋರು ಸಾಧ್ಯ ಆದಷ್ಟು ತಾಮ್ರದ ಒಂದು ಬೆಳ್ಳಿ ಲೋಟ ಅಥವಾ ಒಂದು ತಾಮ್ರದ ಬಟ್ಟಲಾಗಿರಲಿ ಅಥವಾ ಸಾಧ್ಯ ಇಲ್ಲ ಅಂದ್ರೂ ಕೂಡ ನೀವು ಕೊಬ್ಬರಿ ಬಟ್ಟಲನ್ನು ಬಳಕೆಯನ್ನು ಮಾಡ್ಕೊಳ್ಬೋದು. ಇದರಿಂದನೇ ಸಾಧ್ಯ ಆದಷ್ಟು ಒಂದು ಅಭಿಷೇಕ ಅಥವಾ ತನಿಯನ್ನು ಎರೀರಿ. ಇನ್ನು ಪ್ಲಾಸ್ಟಿಕ್ ಬಳಕೆಯನ್ನು ಮಾಡೋಕ್ಕೆ ಹೋಗಬೇಡಿ. ಹಾಗೆ ಸೌತೆಕಾಯಿ ಆಗಿರ್ಬೋದು, ಹಾಗೆ ಬಾಳೆಹಣ್ಣಿನ ನೈವೇದ್ಯ ಮತ್ತು ಚಿಗಳಿ ತಂಬಿಟ್ಟು ನೈವೇದ್ಯ ಇದೆಲ್ಲವೂ ಕೂಡ ಬಹಳನೇ ವಿಶೇಷ. ಯಾಕೆಂದರೆ ನಾಗದೇವರ ರೂಪದಲ್ಲಿರೋದು, ಹಾಗಾಗಿ ಎಲ್ಲವೂ ಕೂಡ ಹಸಿಯಲ್ಲೇ ಆಗಿರಬೇಕು. ಹಾಗೆ ಸಾಧ್ಯ ಆದರೆ ಹಬೆಯಲ್ಲಿ ಮಾಡಿರುವಂಥದ್ದಿರುತ್ತೆ. ಹಾಗಾಗಿ ಈ ರೀತಿಯ ಒಂದು ನೈವೇದ್ಯಗಳನ್ನು ಸಮರ್ಪಣೆಯನ್ನು ಮಾಡಬಹುದು. ಇನ್ನು ಸುಬ್ರಹ್ಮಣ್ಯ ಷಷ್ಠಿ ಎಂದು ಉಪವಾಸದ ಆಚರಣೆಯನ್ನು ಮಾಡೋರು ಸಾಧ್ಯ ಆದಷ್ಟು ಈರುಳ್ಳಿ ಬೆಳ್ಳುಳ್ಳಿ ಪದಾರ್ಥಗಳಾಗಿರ್ಬೋದು ಅಥವಾ ಹೊರಗೆ ಊಟವನ್ನು ಮಾಡೋದನ್ನು ಮಾಡೋ ಹಾಗಿಲ್ಲ. ಮನೆಯಲ್ಲಿ ಸಾತ್ವಿಕ ಆಹಾರಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಹಾಗೆ ಮನೆಯಲ್ಲಿ ಕರಿದ ಆಹಾರಗಳನ್ನು ಕೂಡ ಸೇವನೆಯನ್ನು ಮಾಡೋ ಹಾಗೆ ಇಲ್ಲ. ಈ ರೀತಿಯಾಗಿ ಆಚರಣೆಯನ್ನು ಮಾಡಿ. ಇನ್ನು ನಿಮ್ಮ ಯಥಾಶಕ್ತಿ ಪೂಜೆಗಳನ್ನು ಮಾಡ್ಕೊಳ್ಳಿ. ಹಾಗೆ ಬಹಳಷ್ಟು ಜನ ಏನಾದರೂ ಮುಟ್ಟಿನ ಒಂದು ದಿನಗಳಲ್ಲಿ ಅಥವಾ ಒಂದು ನಾಲ್ಕು ದಿನ ಆಗಿದೆ, ಐದು ದಿನಗಳಾಗಿದೆ, ನಾವು ಪೂಜೆಯನ್ನು ಮಾಡ್ಕೊಳ್ಬೋದಾ ಹೇಗೆ ಅಂತ ಎಲ್ಲ ವ್ರತಗಳಲ್ಲೂ ಕೂಡ ಕಮೆಂಟನ್ನು ಮಾಡಿರ್ತೀರ. ನಾನು ಈಗಾಗಲೇ ನಿಮಗೆ ಬಹಳಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಸಾಧ್ಯ ಆದಷ್ಟು ನಾಗನಿಗೆ ಸಂಬಂಧಪಟ್ಟಂತೆ ಆರಾಧನೆಗಳನ್ನು ಮಾಡೋದಾಗಿದ್ದರೆ ಹೆಚ್ಚಾಗಿ ಮಡಿ ಆಚರಣೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ನಿಮಗೆಲ್ಲರಿಗೂ ಕೂಡ ಗೊತ್ತು ನಾಗದೋಷಗಳು ಅಂತ ಹೇಳ್ತೀವಿ. ಹಾಗಾಗಿ ಈ ರೀತಿಯಂತಹ ದೋಷಗಳನ್ನು ಒರೆಸ್ಕೊಳ್ಬಾರ್ದು ಅಂದರೆ ನೀವು ಪೂಜೆಯನ್ನು ಮಾಡಲಿಕ್ಕೆ ಹೋಗದಿದ್ರೂ ಪರವಾಗಿಲ್ಲ, ಬದಲಾಗಿ ಒಂದು ಅನಾಚಾರಗಳನ್ನು ಮಾಡುವಂಥದ್ದು ಬೇಡ. ಹಾಗಾಗಿ ಸಾಧ್ಯ ಆದಷ್ಟು ನೀವು ಐದು ದಿನಗಳನ್ನು ಕಳ್ಕೊಂಡಿದ್ರೆ ನಂತರ ನೀವು ಪೂಜೆಗಳನ್ನು ಮಾಡ್ಕೊಳ್ಳಿ. ಅದರಲ್ಲೂ ಕೂಡ ಬಹಳನೇ ಮನೆ ಆಗಲಿ ಅಥವಾ ಮನಸ್ಸಾಗಿರಲಿ ಶುದ್ಧತೆಯಿಂದ ಪೂಜೆಗಳನ್ನು ಮಾಡ್ಕೊಳ್ಳಿ. ಇನ್ನು ಅವತ್ತಿನ ದಿನ ವಿಶೇಷವಾಗಿ ನಾವು ಸುಬ್ರಹ್ಮಣ್ಯ ದೇವರನ್ನು ಕುಮಾರ ಅಂತ ಕೂಡ ಕರೀಲಾಗುತ್ತೆ. ಹಾಗಾಗಿ ಚಿಕ್ಕ ಮಕ್ಕಳಾಗಿರ್ಬೋದು, ಅಂದರೆ ಬಾಲಬ್ರಹ್ಮಚಾರಿ ಅಂತ ಹೇಳ್ತೀವಿ, ಇವರಿಗೆ ಏನನ್ನಾದರೂ ಅಥವಾ ಸಿಹಿ ತಿಂಡಿಯನ್ನು ಕೊಡೋದಾಗಿರ್ಬೋದು ಮಾಡೋದ್ರಿಂದ ಕೂಡ ಸುಬ್ರಹ್ಮಣ್ಯನ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಸಂತಾನಕ್ಕೆ ಸಂಬಂಧಪಟ್ಟಂತೆ ದೋಷಗಳಿದ್ರೆ ಅಥವಾ ಸಂತಾನ ಅಭಿವೃದ್ಧಿ ಆಗಬೇಕು ಅಂತಿದ್ರು ಕೂಡ ನಾಗದೇವರ ಆಶೀರ್ವಾದ, ಹಾಗೆ ಕುಜನಿಗೆ ಸಂಬಂಧಪಟ್ಟಂತೆ ಆರಾಧನೆ, ಅದರಲ್ಲೂ ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟಂತೆ ಪೂಜೆಗಳನ್ನು ಸರಳವಾಗಿ ಆದರೂ ಕೂಡ ಮಾಡ್ಕೊಳ್ಳೋದ್ರಿಂದ ನಿಮಗೆ ಅದರಲ್ಲೂ ಕೂಡ ಅನುಕೂಲ ಅಂತೂ ಖಂಡಿತ ಆಗುತ್ತೆ. ಈ ರೀತಿಯಾಗಿ ಸುಬ್ರಹ್ಮಣ್ಯ ಷಷ್ಠಿಯ ಆಚರಣೆಯನ್ನು ಪ್ರತಿಯೊಬ್ಬರೂ ಕೂಡ ಮಾಡಿ, ಹಾಗೆ ಸುಬ್ರಹ್ಮಣ್ಯ ದೇವರ ನಾಗದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಮಾಹಿತಿ ಏನಾದರೂ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.